ಅಲೆಮಾರಿ ಸಮುದಾಯಕ್ಕೆ ಆಗಿರೋ ಅನ್ಯಾಯ. ಸೊ ಸರ್, ಯಾರು ಹೊಣೆ? ರಾಜ್ಯ ಸರ್ಕಾರ ಹೊಣೆ. ಎಷ್ಟೋ ಜನ ವಿದ್ಯಾರ್ಥಿಗಳು SDA ಆಗಲಿ, FDA ಆಗಲಿ 2019ರಿಂದ ಓದ್ತಾನೆ ಅವರು ಇವಾಗ ಕಾಲ್ ನೇಮಕಾತಿ ಮಾಡ್ತಾರೆ, ಯಾವಾಗ ನೇಮಕಾತಿ ಮಾಡ್ತಾರೆ ಅಂತ. ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಸ್ನೇಹಿತ ಸಾತ್ವಿಕ್. ಎಲ್ಲರೂ ಕೂಡ ಮತ್ತೊಮ್ಮೆ ನಿಮ್ಮ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದು ವಿಷಯ ಹೇಳೋಕೆ ಬಂದಿದ್ದೀನಿ ಅಂದರೆ, ಡಿಸೆಂಬರ್ನಲ್ಲಿ ನಡೆದಿರೋ ಬೆಳಗಾವಿ ಅಧಿವೇಶನದಲ್ಲಿ ಟೋಟಲ್ 22 ಮಸೂದೆಗಳನ್ನು ರಾಜ್ಯ ಸರ್ಕಾರದಿಂದ ಅಂಗೀಕಾರ ದೊರಕಿದೆ. ಸೊ ಅದರಲ್ಲಿ ಒಳ ಮೀಸಲಾತಿ ಕೂಡ ಒಂದು. ಇವಾಗ ಏನಾಗಿದೆ ಅಂದರೆ, ರಾಜ್ಯಪಾಲರು 22 ಮಸೂದೆಗಳಲ್ಲಿ 19 ಮಸೂದೆಗಳಿಗೆ ಸಹಿ ಹಾಕಿದ್ದಾರೆ. ಬಟ್ ಒಳ ಮೀಸಲಾತಿಗೆ ಅವರು ಸಹಿ ಹಾಕಲು ನಿರಾಕರಿಸಿದ್ದಾರೆ. ಅದಕ್ಕೆ ಮೇನ್ ರೀಸನ್ ಅಂದರೆ ಅಲೆಮಾರಿ ಸಮುದಾಯಕ್ಕೆ ಆಗಿರೋ ಅನ್ಯಾಯ. ಸೊ ಸರ್ಕಾರ ಮಸೂದೆ ಪಾಸ್ ಮಾಡೋಕ್ಕಿಂತ ಮುಂಚೆ ಸಚಿವ ಸಂಪುಟ ಎಲ್ಲ ಕರ್ಕೊಂಡು ಎಲ್ಲ ಮೀಟಿಂಗ್ ಮಾಡಿತ್ತು. ಸೊ ಅದೇನು ಮೀಟಿಂಗ್ನಲ್ಲಿ ಇಷ್ಟು ಅವರಿಗೆ ಗೊತ್ತಾಗ್ಲಿಲ್ವಾ? ಅವ್ರ ಹತ್ರ ವಕೀಲರು ಕೂಡ ಇದ್ರು, ಬಟ್ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿಲ್ವಾ? ಸರ್ಕಾರ ಒಳ ಮೀಸಲಾತಿ ಸ್ಟಾರ್ಟ್ ಮಾಡ್ದಾಗಿಂದ ಒಂದಲ್ಲ ಒಂದು ಪ್ರಾಬ್ಲಮ್ನಲ್ಲಿ ಎಲ್ಲರಿಗೂ ತೊಂದರೆ ಮಾಡ್ತಾನೇ ಇದೆ. ಸೊ ಅದಕ್ಕೆ ಯಾರು ಹೊಣೆ? ರಾಜ್ಯ ಸರ್ಕಾರ ಹೊಣೆ. ಯಾರು ಹೊಣೆ? ರಾಜ್ಯ ಸರ್ಕಾರ ಹೊಣೆ. ಸೊ ಎಷ್ಟೋ ವಿದ್ಯಾರ್ಥಿಗಳ ಬದುಕಿನ ಮೇಲೆ ನೀವು ನೀರು ಚೆಲ್ಲೋ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮನ್ನು ನಂಬ್ಕೊಂಡು ಎಷ್ಟೋ ವಿದ್ಯಾರ್ಥಿಗಳು ಪ್ರೈವೇಟ್ ಜಾಬ್ ಸಿಕ್ಕವರು ಕೂಡ ರಾಜೀನಾಮೆ ಕೊಟ್ಟು ಗೌರ್ಮೆಂಟ್ ಕೆಲಸಕ್ಕೆ ಟ್ರೈ ಮಾಡೋಕೆ ಬರ್ತಿದ್ದಾರೆ. ಅದಕ್ಕೆ ಮೇನ್ ರೀಸನ್ ಅಂದ್ರೆ ಏನು ಗೊತ್ತಾ? ನೀವು ಕೊಟ್ಟಿರೋ ಇಲೆಕ್ಷನ್ ಟೈಮಲ್ಲಿ ನೀವು ಕೊಟ್ಟಿರೋ ಆಶ್ವಾಸನೆ, 2,72,000 ಹುದ್ದೆಯನ್ನು ಭರ್ತಿ ಮಾಡ್ತೀರಂತ ನೀವು ಕೊಟ್ಟಿರೋ ಆಶ್ವಾಸನೆ. ಸೊ ಅದು ನೀವೆಲ್ಲ ದೊಡ್ಡ ದೊಡ್ಡ ಪೋಸ್ಟರ್ ಹಿಡ್ಕೊಂಡು ರಾಹುಲ್ ಗಾಂಧಿನ ಕರ್ಸ್ಕೊಂಡು ಆ ಪೋಸ್ಟರ್ ಮೇಲೆ ಎಲ್ಲ ಬರ್ಕೊಂಡು ದೊಡ್ಡ ಒಂದು ಇದೇ ದೊಡ್ಡದು ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿದ್ರಿ. ಬಟ್ ಇವಾಗ ನೀವು ಇಲೆಕ್ಷನ್ ಆದಾಗಿಂದ ವಿದ್ಯಾರ್ಥಿಗಳನ್ನ ನೋಡ್ತಾನೆ ಇಲ್ಲ ನೀವು. ಸೊ ಇದೇ ಥರ ಮುಂದುವರಿದ್ರೆ ಇನ್ನು ಇವಾಗ ನೆಕ್ಸ್ಟ್ ಅದಕ್ಕೆ ಪರಿಹಾರ ಮಾರ್ಚ್ನಲ್ಲಿ ನಡೆಯೋ ಅಧಿವೇಶನದಲ್ಲಿ, ಸೊ ಮಾರ್ಚ್ ಅಥವಾ ಫೆಬ್ರವರಿ ನಡೆಯೋ ಅಧಿವೇಶನದಲ್ಲಿ, ಆ ಅಧಿವೇಶನದಲ್ಲಿ ಇನ್ನೊಮ್ಮೆ ಅದಕ್ಕೆ ಎಲ್ಲ ತಿದ್ದುಪಡಿ ಮಾಡಿ ಸೊ ರಾಷ್ಟ್ರಪತಿ ನಮ್ಮ ರಾಜ್ಯಪಾಲರಿಗೆ ಕಳಿಸಿದ್ರೆ, ಸೊ ರಾಜ್ಯಪಾಲರು ಅದಕ್ಕೆ ಸಹಿ ಕಡ್ಡಾಯವಾಗಿ ಹಾಕಲೇಬೇಕು. ಸೊ ಅದನ್ನ ರಿಟರ್ನ್ ಕಳ್ಸೋಕ್ಕೆ ಅವ್ರಿಗೆ ಆಗಲ್ಲ. ಬಟ್ ಇವಾಗ ಟೈಮ್ ಎಷ್ಟು ಆಗ್ತಾಯಿದೆ, ಯಾರ ಹತ್ರ ಹೊಣೆ? ನಾವು ಹೊಣೆನಾ? ಯಾರು? ನೇರವಾಗಿ ಸರ್ಕಾರನೇ ಹೊಣೆ. ಎಷ್ಟೋ ಜನ ವಿದ್ಯಾರ್ಥಿಗಳು SDA ಆಗಲಿ, FDA ಆಗಲಿ 2019ರಿಂದ ಓದ್ತಾನೆ ಅವರು ಇವಾಗ ಕಾಲ್ ನೇಮಕಾತಿ ಮಾಡ್ತಾರೆ, ಯಾವಾಗ ನೇಮಕಾತಿ ಮಾಡ್ತಾರೆ ಅಂತ. ಬಟ್ ಆಲ್ಮೋಸ್ಟ್ ಆಲ್ ಎಷ್ಟೋ ವಿದ್ಯಾರ್ಥಿಗಳು ಮೆಂಟಲ್ ಹ್ಯಾರಾಸ್ಮೆಂಟ್ ಆಗ್ತಾ ಇದೆ, ಮೆಂಟಲ್ ಪ್ರೆಷರ್ ಬೆಳೀತಾ ಇದೆ. ನನಗೆ ಕೆಲವು ವಿದ್ಯಾರ್ಥಿಗಳು ಮೆಸೇಜ್ ಹಾಕಿದ್ರು, ನಮ್ಮ ಮನೆಯಲ್ಲಿ ತಂದೆ ತಾಯಿ ಕೇಳ್ತಾ ಇದ್ದಾರೆ ನೇಮಕಾತಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಈ ಥರ ಸಿಚುವೇಶನ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಯಾರು? ರಾಜ್ಯ ಸರ್ಕಾರ. ಅದಕ್ಕೆ ಮತ್ತೆ ಅವರು ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿದ್ರು ಕೂಡ ನಿಯತ್ತಾಗಿ ನಡೆಸಬೇಕು. ಸುಮ್ಮನೆ ಅದು ಇದು ಅನ್ಕೋತು ಎಷ್ಟು ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಗೋಲ್ ಮೇಲೆ, ವಿದ್ಯಾರ್ಥಿಗಳ ಆಸೆ ಮೇಲೆ ನೀರು ಚೆಲ್ಲಬಾರ್ದು ಅವರು. ಸೊ ಇದನ್ನೇ ಅವರು ಮುಂದುವರ್ಕೋತ ಹೋದರೆ ಇನ್ನು ಇವ್ರು ನಂಬ್ಕೊಂಡು ನಾವೆಲ್ಲ ಇವ್ರು ನಂಬ್ಕೊಂಡು ಬದುಕ್ತಾ ಇದ್ವಿ. ಇದು ಏನು ಏನು? ಸೊ ಇವಾಗ ಯಾರು ಪ್ರೈವೇಟ್ ಜಾಬಲ್ಲಿ ಡ್ಯೂಟಿ ಮಾಡ್ತಿರ್ತಾನೆ, ಸೊ ದಯವಿಟ್ಟು ನೀವು ಅದನ್ನೇ ಕಂಟಿನ್ಯೂ ಮಾಡ್ಕೋತ ಹೋಗ್ರಿ. ಇವ್ರು ನಂಬ್ಕೊಂತ ನೀವು ರಿಸೈನ್ ಮಾಡಿ ಬಂದ ಕಾಂಪಿಟೇಟಿವ್ ಫೀಲ್ಡ್ನಾಗ ಬಂದು ಸ್ಟಡಿ ಮಾಡೋಕೆ ಸ್ಟಾರ್ಟ್ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಇದರಿಂದ ತುಂಬ ತೊಂದರೆ ಒಳಗಾಗುತ್ತೆ. ಸೊ ಇವ್ರ ಮ್ಯಾಲೆ ನಂಬಿಕೆ ಇಡ್ತೀರಿ ಸರ್ ನೀವು? ನಂಬಿಕೆ ಇಟ್ಟು ಏನೂ ಉಪಯೋಗ ಇಲ್ಲ. ಇನ್ನೂ ಯಾವಾಗ ಮೊದಲು ಯಾವಾಗ ಇನ್ನೂ ಜೂನ್ ಜುಲೈ ಇನ್ನೂ ಯಾವಾಗ ಒಯ್ತಾರೆ ಇವ್ರು ಕಾಲ್ಫಾರ್ಮ್ ಅವ್ರಿಗೆ ಗೊತ್ತಿಲ್ಲ. ಆ ರೇಂಜಿಗೆ ಇವಾಗ ಸಿಚುವೇಶನ್ ಸದ್ಯಕ್ಕೆ ಮಟ್ಟಿಗೆ ನಡೀತಾ ಇದೆ. ಸೊ ಮತ್ತು ಆಲ್ಮೋಸ್ಟ್ ಎಲ್ಲರೂ ಎಲ್ಲರೂ ಮನೆಗೆ ಹೋಗಿ ಸ್ಟಡಿ ಮಾಡಿದ್ದು ಉತ್ತಮ. ನಿಮ್ಮ ಅಂದರೆ ಯಾರಿಗೆ ಸ್ಟಡಿ ಮಾಡೋಕ್ಕಾಗುತ್ತೆ ಅವ್ರು ಲೈಬ್ರರಿ ಕೂತು ಮಾಡಿ. ಬಟ್ ಯಾರಿಗೆ ಒಬ್ರೊಬ್ರಿಗೆ ಸ್ಟಡಿ ಮಾಡೋಕ್ಕೆ ದುಡ್ಡಿನ ಸಮಸ್ಯೆ ಇರ್ತದಲ್ಲ, ಸೊ ದಯವಿಟ್ಟು ನೀವೆಲ್ಲ ಮನೆಗೆ ಹೋಗಿ ಮನೆಯಲ್ಲಿ ಕುಂತೆ ಸ್ಟಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಯಾವಾಗ ಅವ್ರು ನೋಟಿಫಿಕೇಷನ್ ಸ್ಟಾರ್ಟ್ ಆದಮೇಲೆ ಬನ್ನಿ ಧಾರವಾಡಕ್ಕೆ ಅಥವಾ ಬಿಜಾಪುರ, ಬೆಂಗಳೂರು ಎಲ್ಲಾದರೂ. ಬಟ್ ಇವ್ರ ಮೇಲೆ ನಂಬ್ಕೊಂಡು ಇಟ್ಕೊಂಡು ನೆಕ್ಸ್ಟ್ ಮಂತು ಅದು ನೆಕ್ಸ್ಟ್ ಮಂತ್ ಅವ್ರು ಹೇಳ್ತಾವ್ರೆ. ನಮ್ಮ ಶೀಘ್ರದಲ್ಲೇ ಮಿನಿಸ್ಟರ್ ಅಂತ ನಿಮ್ಗೆ ಗೊತ್ತೇನ? ಯಾರು ಹಸಿಗೆ ಶೀಘ್ರದಲ್ಲೇ ಅಂತ ಯಾರು ಮಿನಿಸ್ಟರ್ ನಿಮ್ಗೆ ಗೊತ್ತಾನೆ? ಸೊ ಅವ್ರ ಮೇಲೆ ಎಲ್ಲ ವಿಶ್ವಾಸ ಇಟ್ಕೊಂಡು ನೀವು ಕುಂತ್ರೆ ಆಗಲ್ಲ.